ಪ್ರಿಯ ವಿದ್ಯಾರ್ಥಿಗಳೇ, ಈ ಇಂದಿನ ತರಗತಿಯಲ್ಲಿ ನಿಮಗೆ ಕಬಡ್ಡಿ ಆಟದ ಇತಿಹಾಸ, ಅಂದರೆ ಕಬಡ್ಡಿ ಯಾವ ರೀತಿಯಾಗಿ ಹುಟ್ಟಿತು ಮತ್ತು ಯಾವ ದೇಶದಲ್ಲಿ ಹೆಚ್ಚು ಪ್ರಾರಂಭವಾಯಿತು ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಿದೆ. ಅದೇ ರೀತಿಯಾಗಿ ಕಬಡ್ಡಿ ಆಟದಲ್ಲಿ ಅಂಕಣವನ್ನು ಯಾವ ರೀತಿಯಾಗಿ ರಚನೆ ಮಾಡಬೇಕು, ರಚನೆ ಮಾಡುವಂಥ ಸಂದರ್ಭದಲ್ಲಿ ಯಾವ ರೀತಿಯ ಅಳತೆಯನ್ನು ಹೊಂದಿರಬೇಕು ಅನ್ನೋದು ತಿಳಿಸ್ತಾರೆ. ಅಂದರೆ ಸೀನಿಯರ್ ಆಟಗಾರರಿಗೆ ಸಹ ಪ್ರತ್ಯೇಕವಾದ ಅಳತೆಯನ್ನು ಹೊಂದಿರುತ್ತೆ. ಅದೇ ರೀತಿಯಾಗಿ ಜೂನಿಯರ್ ಮತ್ತು ಮಹಿಳೆಯರಿಗೂ ಸಹ ಪ್ರತ್ಯೇಕವಾದ ಅಳತೆಯನ್ನು ಹೊಂದಿರುತ್ತೆ. ಅದೇ ರೀತಿಯಾಗಿ ಸಬ್ ಜೂನಿಯರ್ ಕ್ರೀಡಾಪಟುಗಳು ಸಹ ಸಪ್ರೇಟ್ ಆಗಿ ಅದಕ್ಕೆ ಆದಂತಹ ಅಳತೆಯನ್ನು ಹೊಂದಿರುತ್ತೆ. ಈ ಮೂರು ಅಳತೆಗಳ ಬಗ್ಗೆ ನಾನು ನಿಮಗೆ ಹಿಂದಿನ ತರಗತಿಯಲ್ಲಿ ತಿಳಿಸ್ಕೊಟ್ಟಿದ್ದೆ. ಅದೇ ರೀತಿಯಾಗಿ ಕಬಡ್ಡಿ ಆಟದಲ್ಲಿ ಬರ್ತಕ್ಕಂಥ ಕೌಶಲ್ಯಗಳು, ಅಂದರೆ ರಕ್ಷಣಾತ್ಮಕ ಕೌಶಲ್ಯಗಳು ಮತ್ತು ಆಕ್ರಮಣಕಾರಿ ಕೌಶಲ್ಯಗಳಲ್ಲಿ ಬರ್ತಕ್ಕಂಥ ಕೆಲವೊಂದು ಕೌಶಲ್ಯಗಳ ಬಗ್ಗೆ ಸಹ ನಿಮಗೆ ತಿಳಿಸ್ಕೊಟ್ಟಿದ್ದೆ. ಅದೇ ರೀತಿಯಾಗಿ ಈಗಿನ ತರಗತಿಯಲ್ಲಿ ನಿಮಗೆ ಕಬಡ್ಡಿ ಆಟದ ಗುಣಲಕ್ಷಣಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಕಬಡ್ಡಿ ಆಟದಲ್ಲಿ ಕೆಲವೊಂದು ಗುಣಲಕ್ಷಣಗಳಿರ್ತವೆ. ಅಂದ್ರೆ ಒಬ್ಬ ಕಬಡ್ಡಿ ಆಟಗಾರ ಆಗಿರ್ಬೇಕು ಅಂತಂದ್ರೆ ಈ ಲಕ್ಷಣಗಳನ್ನ ಗುಣ ಮತ್ತು ಲಕ್ಷಣಗಳನ್ನ ಒಳಗೊಂಡಿರಬೇಕು. ಆ ಗುಣ ಮತ್ತು ಲಕ್ಷಣಗಳನ್ನ ಒಳಗೊಂಡಾಗ ಮಾತ್ರ ಒಬ್ಬ ಅತ್ಯುತ್ತಮ ಕಬಡ್ಡಿ ಆಟಗಾರನಾಗಲು ಮತ್ತು ಯಶಸ್ವಿಯಾಗಲು ಸಹ ಅನುಕೂಲ ಆಗುತ್ತೆ. ಕಬಡ್ಡಿ ಆಟಗಾರ ಮತ್ತು ಆಗದಲ್ಲೇ ಸಮಾಜದಲ್ಲಿ ಉತ್ತಮ ಪ್ರಜೆಯಾಗಲು ಸಹ ಉತ್ತಮ ಸ್ನೇಹ ಮತ್ತು ಮನೋಭಾವನೆಯಿಂದ ಮತ್ತು ಉತ್ತಮ ನಾಯಕತ್ವ ಗುಣಗಳನ್ನು ಸಹ ಇಲ್ಲಿ ಕಬಡ್ಡಿ ಆಟಗಾರನಾಗಿ ಆದಂತಹ ಆಟಗಾರ ಮುಂದೆ ತನ್ನ ಜೀವನದಲ್ಲಿ ಸಹ ಅವನ್ನ ಅಳವಡಿಸಿಕೊಂಡು ಜೀವನವನ್ನು ಸಾಗಿಸ್ತಾನೆ. ಅಂತಹ ಜೀವನವನ್ನು ಸಾಗಿಸುವಂತ ಸಂದರ್ಭದಲ್ಲಿ ಕಬಡ್ಡಿ ಆಟಗಾರರಿಗೆ ಈ ಒಂದು ಕೆಲವೊಂದು ಗುಣಲಕ್ಷಣಗಳು ಸಹ ಒಳಗೊಂಡಿರುತ್ತೆ. ಅದು ಗುಣ ಲಕ್ಷಣ ಯಾವ ರೀತಿ ಅಂದ್ರೆ ಉತ್ತಮ ಆರೋಗ್ಯದಿಂದ ಇರ್ಬೋದು ಅಥವಾ ಚಾಕಚಕ್ಯತೆಯಿಂದ ಇರ್ಬೋದು ಅಥವಾ ಚಾಣಾಕ್ಷತನದಿಂದ ಸಹ ವನ್ನ ಒಳಗೊಂಡಿರುತ್ತೆ. ಅದೇ ರೀತಿಯಾಗಿ ಕೆಲವೊಂದು ಗುಣಲಕ್ಷಣಗಳನ್ನ ನಮಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಒಬ್ಬ ಉತ್ತಮ ಕ್ರೀಡಾಪಟು ಅಥವಾ ಕಬಡ್ಡಿ ಆಟಗಾರನಾಗಿರಬೇಕಂತಂದ್ರೆ ಮೊದಲಿಗೆ ಆಟಗಾರ ದೈಹಿಕವಾಗಿ ಅಂದ್ರೆ ಸ್ಟ್ರೆಂತ್ ಸ್ಟ್ರಾಂಗ್ ಅಂತಾರಲ್ಲ, ಆ ರೀತಿಯಾಗಿ ಸದೃಢನಾಗಿರ್ಬೇಕು. ಮೊದಲಿಗೆ ಒಂದನೇದಾಗಿ ಆಟಗಾರ, ಕಬಡ್ಡಿ ಆಟಗಾರ ದೈಹಿಕವಾಗಿ ಸದೃಢನಾಗಿರಬೇಕು. ಅಂದ್ರೆ ಆಟಗಾರ, ಒಬ್ಬ ಕಬಡ್ಡಿ ಆಟಗಾರ ಉತ್ತಮವಾದ ಆರೋಗ್ಯವನ್ನ ಒಳಗೊಂಡಿರಬೇಕು. ಅದೇ ರೀತಿಯಾಗಿ ದೈಹಿಕವಾಗಿ ಒಳ್ಳೆ ಸಾಮರ್ಥ್ಯವನ್ನ ಹೊಂದಿರಬೇಕು. ಅಂದ್ರೆ ರೈಡಿಂಗ್ ಮಾಡುವಂತಹ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ 7 ಮುಟ್ಟಿ ಅವರಿಂದ ಮುಟ್ಟಿ ಮತ್ತು ಅವರಿಂದ ತಪ್ಪಿಸಿಕೊಂಡು ಪುನಃ ತನ್ನ ಅಂಕಣಕ್ಕೆ ಬರುವ ಹಾಗೆ ಉತ್ತಮವಾದ ದೈಹಿಕವಾದಂತಹ ಸಾಮರ್ಥ್ಯವನ್ನ, ಸದೃಢವಾದ ದೇಹವನ್ನ ಹೊಂದಿರಬೇಕಾಗತ್ತೆ. ಅದೇ ರೀತಿಯಾಗಿ ಏನ್ 7 ಆಟಗಾರರು ಇರ್ತಾರಲ್ಲ, ಅಂತಹ ಸಂದರ್ಭದಲ್ಲಿ ಏನ್ ರೈಡರ್ ಬರ್ತಾನಲ್ಲ ಅವನನ್ನ ಹಿಡಿಯುವಂತಹ ಸಾಮರ್ಥ್ಯ, ಅಂದ್ರೆ ದೈಹಿಕವಾದಂತಹ ಒಳ್ಳೆ ಸಾಮರ್ಥ್ಯವನ್ನ ಇಲ್ಲಿ ಅವನು ಸಹ ಒಳಗೊಂಡಿರ್ಬೇಕಾಗತ್ತೆ. ಈ ರೀತಿಯಾಗಿ ಎರಡೂ ಕಡೆಯಿಂದ, ಅಂದ್ರೆ ರಕ್ಷಣಾತ್ಮಕ ಮತ್ತು ಆಕ್ರಮಣಕಾರಿ ಆಟಗಾರರು ಸಹ ಆಡುವಂತ ಸಂದರ್ಭ, ಕಬಡ್ಡಿ ಆಡುವಂತ ಸಂದರ್ಭದಲ್ಲಿ ಉತ್ತಮವಾದ ದೈಹಿಕವಾದಂತಹ ಆರೋಗ್ಯವನ್ನ, ಸದೃಢವಾದಂತಹ ಆರೋಗ್ಯವನ್ನ, ಉತ್ತಮವಾದ ಕಸರತ್ತುಗಳನ್ನು ಮಾಡುವ ಮುಖಾಂತರ, ಉತ್ತಮವಾದಂತಹ ದೈಹಿಕ ಸಾಮರ್ಥ್ಯವನ್ನು ಹೊಂದುವುದರ ಮುಖಾಂತರ ಒಳ್ಳೆ ಸದೃಢವಾಗಿ ಈ ಕಬಡ್ಡಿ ಆಟದಲ್ಲಿ ಇರಬೇಕಾಗತ್ತೆ. ಈ ರೀತಿಯಾಗಿ ಇದ್ರೆ ಮಾತ್ರ ಉತ್ತಮ ಕಬಡ್ಡಿ ಆಟಗಾರನಾಗಿರ್ತಾನೆ. ಅದೇ ರೀತಿಯಾಗಿ ತೆಳ್ಳಗಿದ್ದಂಥ ಸಂದರ್ಭದಲ್ಲಿ ಅವನಲ್ಲಿ ಸ್ಟಾಮಿನಾ ಇರೋದು. ಅದೇ ರೀತಿಯಾಗಿ ದಪ್ಪ ಆಟಗಾರ ಇದ್ದಂದ್ರೆ ಅವನಲ್ಲಿ ಸಹ ಆಡುವಂತಹ ಸಮಯದ ಅಭಾವ ಕಮ್ಮಿ ಇರುತ್ತೆ ಮತ್ತು ಅವನಿಗೆ ಬೇಗ ಸುಸ್ತಿಗೊಳಗಾಗುತ್ತಾನೆ. ಅವನು ಎಷ್ಟು ಬಲವಾಗಿದ್ದ ಅಂತಂದು ಸಹ ಇದ್ದರೂ ಸಹ ಅವನಲ್ಲಿ ದೈಹಿಕವಾದಂಥ ಒಳ್ಳೆ ಸದೃಢವಾದಂಥ ಶಕ್ತಿಯು ಸಹ ಇರುವುದಿಲ್ಲ. ಅದೇ ರೀತಿಯಾಗಿ ಬಹಳ ತೆಳುವಾದಂಥ ಆಟಗಾರ ಇದ್ದಂತ ಅವನಲ್ಲಿ ಬಹಳ ಆಕ್ಟಿವ್ ಆಗಿ ಚಲನೆ ಮಾಡಬಹುದು. ಆದರೆ ಅಲ್ಲಿರ್ತಕ್ಕಂಥ ರೈಡಿಂಗ್ ಮಾಡುವಂಥ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ 7 ಆಟಗಾರರನ್ನ ಮುಟ್ಟಿ ಬರುವಂಥ ಸಂದರ್ಭದಲ್ಲಿ ಅವನು ಬೇಗ ಔಟ್ ಆಗ್ತಾನೆ. ಯಾಕಂದ್ರೆ ಅವನು ತೆಳುವಾಗಿರ್ತಾನೆ, ಅವನಲ್ಲಿ ಶಕ್ತಿಯುತವಾಗಿ ಇರುವುದಿಲ್ಲ. ಯಾಕಂದ್ರೆ ಜೋರಾಗಿ ಚಲನೆ ಮಾಡಬಹುದು ಅಂಕಣ ತುಂಬಾ, ಆದರೆ ಚಲನೆ ಮಾಡಿದ ಸಂದರ್ಭ ಚಲನೆ ಮಾಡಬಹುದು, ಆದರೆ ಮುಟ್ಟಿ ತನ್ನ ಅಂಕಣಕ್ಕೆ ಬರುವಂತ ಸಂದರ್ಭದಲ್ಲಿ ಆ 7 ಜನ ಆಟಗಾರರನ್ನ ಹಿಡಿತಾರೆ. ಅದೇ ರೀತಿಯಾಗಿ 7 ಜನ ಆಟಗಾರರಿದ್ದ ಸಂದರ್ಭದಲ್ಲಿ ಯಾರೋ ಒಬ್ಬ ತೆಳುವಾದಂತಹ ವ್ಯಕ್ತಿ ಇದ್ದ ಅಂದ್ರೆ ಅವನನ್ನ ಏನು ಆಕ್ರಮಣಕಾರಿ ಬಂದಿರತಕ್ಕಂಥ ಆಟಗಾರ ಅವನನ್ನ ಬೇಗ ಮುಟ್ಟಿ ಅವನು ಹಿಡಿಯುವಂತ ಸಂದರ್ಭದಲ್ಲಿ ಸಹ ಅವನನ್ನ ಬೇಗ ತಳ್ಳುವುದರ ಮುಖಾಂತರ, ಹೊರಗೆ ತಳ್ಳುವುದರ ಮುಖಾಂತರ ಅವನಿಂದ ತಪ್ಪಿಸ್ಕೊಂಡು ತನ್ನ ಅಂಕಣಕ್ಕೆ ವಾಪಸ್ ಹೋಗ್ತಾನೆ. ಹಾಗಾಗಿ ಇಲ್ಲಿ ಅದೇ ರೀತಿಯಾಗಿ ದಪ್ಪ ಇದ್ದಂತ ವ್ಯಕ್ತಿಯು ಸಹ ಏನ್ ಮಾಡ್ತಾನಂದ್ರೆ ಹಿಡಿಯುವಂತ ಸಂದರ್ಭದಲ್ಲಿ ಅವನಲ್ಲಿ ಸ್ಟಾಮಿನಾ ಇರುವುದಿಲ್ಲ, ಅಂದ್ರೆ ಚಲನೆ ಇರುವುದಿಲ್ಲ. ಏನ್ ರೈಡಿಂಗ್ ಬಂದಂತ ಸಂದರ್ಭದಲ್ಲಿ ಒಳ್ಳೆ ದೈಹಿಕ ಸಾಮರ್ಥ್ಯವನ್ನು ಹೊಂದಿರತಕ್ಕಂಥ ಆಟಗಾರ, ದಪ್ಪ ಇರ್ತಕ್ಕಂಥ ಆಟಗಾರ ಅದರಲ್ಲಿ ಇದ್ದ ಅಂದ್ರೆ 7 ಆಟಗಾರರಲ್ಲಿ ಅವನನ್ನ ಬೇಗ ಮುಟ್ಟ, ಅವನಲ್ಲಿ ಬೇಗ ಚಲನೆ ಹಿಂದಕ್ಕೆ ಮತ್ತು ಮುಂದಕ್ಕೆ ಚಲನೆ ಮಾಡುವಂತಹ, ಫಾಸ್ಟ್ ಆಗಿ ಚಲನೆ ಮಾಡುವಂತಹ ಶಕ್ತಿ ಇರುವುದಿಲ್ಲ. ಯಾಕೆಂದ್ರೆ ಅವನು ದಡೂತಿ ದೇಹವನ್ನ ಅಥವಾ ದಪ್ಪ ದೇಹವನ್ನು ಹೊಂದಿರ್ತಾನೆ. ಹಾಗಾಗಿ ಇಲ್ಲಿ ದಪ್ಪ ದೇಹವನ್ನು ಹೊಂದಿರತಕ್ಕಂಥ ಆಟಗಾರ ಅಲ್ಲಿ ಏನಾಗುತ್ತಾನೆ, ಬೇಗ ಔಟ್ ಆಗ್ತಾನೆ ಅಥವಾ ಇನ್ನಿದಕ್ಕೆ ಇದಕ್ಕೆ ಕಾರಣಗಳಿಗೆ ಬೇಗ ಅವನು ವೀಕ್ ಆಟಗಾರ ಆಗ್ತಾನೆ. ಹಾಗಾಗಿ ಇಲ್ಲಿ ದೈಹಿಕ ಸಾಮರ್ಥ್ಯವನ್ನ ಸದೃಢವಾಗಿ ಹೊಂದಿರತಕ್ಕಂಥ ಆಟಗಾರ ಕಬಡ್ಡಿ ಆಟಗಾರರಾಗಿ ಇರಬೇಕಾಗತ್ತೆ. ತೆಳುವು ಮತ್ತು ದಪ್ಪನು ಸಹ ಅತಿ ತೆಳುವು ಸಹ ಹೊಂದದೆ ಅಥವಾ ಹೆಚ್ಚು ದಪ್ಪವನ್ನು ಹೊಂದದೆ ಒಂದು ನಿಗದಿತವಾದ ತೂಕವನ್ನ ಹೊಂದುವುದರ ಮುಖಾಂತರ ಇಲ್ಲಿ ದೈಹಿಕ ಸಾಮರ್ಥ್ಯವನ್ನ ಹೊಂದಿರಬೇಕಾಗತ್ತೆ. ಯಾಕಂದ್ರೆ ಉತ್ತಮವಾದ ದೈಹಿಕ ಸಾಮರ್ಥ್ಯವನ್ನ ಹೊಂದಬೇಕಂತಂದ್ರೆ ಇಲ್ಲಿ 40 ನಿಮಿಷಗಳ ಕಾಲ ಅವನು ಅಂಕಣದಲ್ಲಿ ಇರಬೇಕಾಗತ್ತೆ. ಹಾಗಾಗಿ ಅವನು ಫಿಟ್ ಆಗಿ ಶಕ್ತಿಯುತವಾಗಿದ್ದಾದ್ರೆ ಮಾತ್ರ ಆ 40 ನಿಮಿಷಗಳ ಕಾಲ ಅಂಕಣದಲ್ಲಿ ಆಟವಾಡಲು ಅನುಕೂಲವಾಗುತ್ತೆ. ಅದೇ ರೀತಿಯಾಗಿ ಫಿಟ್ ಆಗಿಲ್ಲ ಅಂತಂದ್ರೆ ಅವನು 40 ನಿಮಿಷಗಳ ಕಾಲ ಅಂಕಣದಲ್ಲಿ ಇರುವುದಕ್ಕೆ ಆಗುವುದಿಲ್ಲ. ಹಾಗಾಗಿ ಇಲ್ಲಿ ಉತ್ತಮವಾದ ದೈಹಿಕ ಸಾಮರ್ಥ್ಯವನ್ನ ಹೊಂದಿರತಕ್ಕಂಥ ಆಟಗಾರ ಕಬಡ್ಡಿ ಆಟಗಾರನಾಗಿರ್ಬೇಕು. ಅದೇ ರೀತಿಯಾಗಿ ಎರಡನೇದಾಗಿ ಚಾಕಚಕ್ಯತೆಯನ್ನ ಹೊಂದಿರಬೇಕು. ಕಬಡ್ಡಿ ಆಟದಲ್ಲಿ ಅತ್ಯುತ್ತಮ ಆಟಗಾರ ಆಗಬೇಕಂತಂದ್ರೆ ಚಾಕಚಕ್ಯತೆಯನ್ನ ಹೊಂದಿರಬೇಕು. ಅಂದ್ರೆ ಉತ್ತಮವಾಗಿ ಅಂಕಣದ ತುಂಬ ಓಡಾಡುವ ಹಾಗೆ ಆಕ್ಟಿವ್ ಆಗಿ 40 ನಿಮಿಷಗಳು ಸಹ ಅಂಕಣದಲ್ಲಿ ಇರುವ ಹಾಗೆ ಉತ್ತಮವಾದಂತಹ ಚಾಕಚಕ್ಯತೆಯನ್ನ ಹೊಂದಿರಬೇಕಾಗತ್ತೆ. ಅಂದ್ರೆ ಎದುರಾಳಿಗಳು ಬರುವಂತಹ ಸಂದರ್ಭದಲ್ಲಿ ಅಥವಾ ಹಿಡಿದಂತಹ ಸಂದರ್ಭದಲ್ಲಿ ಅವರಿಂದ ತಪ್ಪಿಸಿಕೊಂಡು ಏನು ರೈಡಿಂಗ್ ಬಂದಂತ ಸಂದರ್ಭದಲ್ಲಿ ಏನು 7 ಆಟಗಾರರು ಇರ್ತಾರಲ್ಲ, ಅವಾಗ ಅವರಿಂದ ತಪ್ಪಿಸಿಕೊಂಡು ಪುನಃ ತನ್ನ ಅಂಕಣಕ್ಕೆ ವಾಪಸ್ ಹೋಗ್ಬೇಕಾಗತ್ತೆ. ಆ ರೀತಿ ವಾಪಸ್ ಹೋಗುವಂತ ಸಂದರ್ಭದಲ್ಲಿ ಅವನಿರ್ತಕ್ಕಂಥ ಚಾಕಚಕ್ಯತೆ ಅಲ್ಲಿರ್ತಕ್ಕಂಥ ಕೌಶಲ್ಯಗಳನ್ನು ಎಲ್ಲ ಉಪಯೋಗಿಸಿಕೊಂಡು ಏನು ಆಕ್ರಮಣಕಾರಿ ಬರ್ತಕ್ಕಂಥ ಕೌಶಲ್ಯಗಳೆಲ್ಲ ಕೌಶಲ್ಯಗಳನ್ನು ಉಪಯೋಗಿಸಿಕೊಂಡು ಬಹಳ ಚಾಣಾಕ್ಷತನದಿಂದ ಬುದ್ಧಿವಂತಿಕೆಯಿಂದ ಅವನ್ನೆಲ್ಲ ಉಪಯೋಗಿಸಿಕೊಂಡು ಅಲ್ಲಿರ್ತಕ್ಕಂಥ ಆಟಗಾರರನ್ನ ಮುಟ್ಟಿ ಅವರ ಕೈಯಿಂದ ಸಿಗದ ಹಾಗೆ, ಅವರ ಕೈಯಲ್ಲಿ ಸಿಗದ ಹಾಗೆ ತಪ್ಪಿಸಿಕೊಂಡು ತನ್ನ ಅಂಕಣಕ್ಕೆ ಹೋಗಬೇಕಾಗುತ್ತೆ. ಅದೇ ರೀತಿಯಾಗಿ ಹಿಡಿಯುವಂತಹ ಆಟಗಾರರು ಸಹ ಏನು ಆಕ್ರಮಣಕಾರಿ ಆಟಗಾರ ಬಂದಿದ್ದ ಸಂದರ್ಭದಲ್ಲಿ ಅವನನ್ನ ಅತ್ಯುತ್ತಮವಾದ ಚಾಕಚಕ್ಯತೆಯಿಂದ ತನ್ನ ಚಾಣಾಕ್ಷತನದಿಂದ ಅವನನ್ನ ಆಡುವಂತಹ ಕೌಶಲ್ಯಗಳನ್ನು ನೋಡಿಬಿಟ್ಟು ಅವನನ್ನ ಹಿಡಿಯುವುದರ ಮುಖಾಂತರ ಅಂದ್ರೆ ಬಹಳ ಬುದ್ಧಿವಂತಿಕೆಯಿಂದ ಅವನನ್ನ ಹಿಡಿದುಕೊಂಡು ಔಟ್ ಮಾಡುವ ಮುಖಾಂತರ ಅವನ ಅಂಕಣಕ್ಕೆ ವಾಪಸ್ ಹೋಗದಾಗದೆ ತನ್ನ ಅಂಕಣದಲ್ಲಿ ಇರುವ ಹಾಗೆ ಮಾಡುವಂತ ಕೌಶಲ್ಯ. ಅಂದ್ರೆ ಅಲ್ಲಿ ಬಹಳ ಬುದ್ಧಿವಂತಿಕೆ ಮತ್ತು ಚಾಣಾಕ್ಷತನವನ್ನ ಅದೇ ರೀತಿಯಾಗಿ 40 ನಿಮಿಷಗಳ ಕಾಲ ಇಡೀ ಅಂಕಣದಲ್ಲಿ ಓಡಾಡುವ ಹಾಗೆ ತನ್ನ ಅಂಕಣಕ್ಕೆ ತನ್ನ ತಂಡಕ್ಕೆ ಅಂಕಗಳನ್ನ ತರುವ ಹಾಗೆ ಮತ್ತು ಎದುರಾಳಿ ಆಟಗಾರರಿಗೆ ರೈಡರ್ ಆಗಿರ್ಬೋದು ಅಥವಾ ಆಕ್ರಮಣಕಾರಿ ಅಥವಾ ರಕ್ಷಣಾತ್ಮಕ ಆಂಟಿ ರೈಡರ್ ಆಗಿರ್ಬೋದು, ಅವರು ಸಹ ಇವೆಲ್ಲ ಚಾಕಚಕ್ಯತೆಯನ್ನ ಚಾಣಾಕ್ಷತೆಯನ್ನ ಹೊಂದುವುದರ ಮುಖಾಂತರ ಆಟವನ್ನ ಆಡಬೇಕಾಗತ್ತೆ. ಇದು ಕಬಡ್ಡಿ ಆಟದಲ್ಲಿ ಈ ರೀತಿಯಾಗಿ ಚಾಕಚಕ್ಯತೆಯನ್ನು ಹೊಂದಿರಬೇಕಂದ್ರೆ ಫುಲ್ ಆಕ್ಟಿವ್ ಆಗಿ ತನ್ನಿರ್ತಕ್ಕಂಥ ಸಹ ಆಟಗಾರನು ಸಹ ಹುರಿದುಂಬಿಸುವುದರ ಮುಖಾಂತರ ಅವರಲ್ಲಿ ಒಳ್ಳೆ ಚಾಣಾಕ್ಷತೆಯನ್ನ ಒಳ್ಳೆ ಆಟವನ್ನ ತೆಗೆಯುವಂತಹ ಸಾಮರ್ಥ್ಯವನ್ನ ಇಲ್ಲಿ ಎಲ್ಲ 7 ಆಟಗಾರರು ಸಹ ತನ್ನ ಸಹ ಆಟಗಾರರು ಅಂತ ಹೊಂದಾಣಿಕೆಯಿಂದ ಇಲ್ಲಿರ್ತಾರೆ. ಹಾಗಾಗಿ ಈ ಚಾಕಚಕ್ಯತೆಯನ್ನ ಇಲ್ಲಿ ನಾವು ಕಾಣಬಹುದಾಗಿದೆ. ಅದೇ ರೀತಿಯಾಗಿ ಮೂರನೇದಾಗಿ ತಂತ್ರಕ್ಕೆ ಪ್ರತಿತಂತ್ರವನ್ನ ಅಳವಡಿಸುವ ಸಾಮರ್ಥ್ಯ ಹೊಂದಿರಬೇಕು. ಅಂದ್ರೆ ಈಗ ತಂತ್ರಕ್ಕೆ ಪ್ರತಿತಂತ್ರವನ್ನು ಅಂದ್ರೆ ಈಗ ನೀವೆಲ್ಲ ಇದ್ರಾಗ ಓದಿರ್ತೀರಿ, ಅಲ್ಲಿ ವಿಜ್ಞಾನದಲ್ಲಿ SLC ಅಥವಾ ನ್ಯೂಟನ್ ತರಳ ಮೂರನೇ ನ್ಯೂಟನ್ನ ಮೂರನೇ ಪ್ರಮೇಯನ್ನ ಓದಿರ್ತೀರಿ ತಾನೆ, ಮೂರನೇ ನಿಯಮವನ್ನು ಓದಿರ್ತಾನೆ ಪ್ರಮೇಯದಲ್ಲಿ. ಅದೇ action and reaction are always equal and opposite. ಅಂದ್ರೆ ಏನ್ ಹೇಳ್ತೀರಿ ನೀವು? ಆಕ್ಷನ್, ನಾನು ನೀಡಿದಂತಹ ಕ್ರಿಯೆಗೆ ಪ್ರತಿಕ್ರಿಯೆಯನ್ನ ಯಾವ ರೀತಿ ಅದೇ ಪ್ರತಿಕ್ರಿಯೆಯನ್ನ ತಕ್ಷಣ ಸಹ ವಾಪಸ್ ನೀಡ್ತಿರ್ತಾನೆ.
ಕ್ರಿಯೆ. ಪ್ರತಿಕ್ರಿಯೆ.
ಅದೇ ರೀತಿಯಾಗಿ ಕಬಡ್ಡಿ ಆಟದಲ್ಲಿ ತಂತ್ರಕ್ಕೆ ಪ್ರತಿತಂತ್ರವನ್ನ ಅಳವಡಿಸುವ ಸಾಮರ್ಥ್ಯ ಹೊಂದಿರಬೇಕು. ಇಲ್ಲಿ ರೈಡರ್ ಬರ್ತಾನೆ, ಅಂದ್ರೆ ಆಕ್ರಮಣಕಾರಿ ಆಟಗಾರ ಬರ್ತಾನೆ. ಅವನು ಏನ್ ಮಾಡ್ತಾನೆ, ಒಂದು ತಂತ್ರವನ್ನ ಯೋಜನೆ ಮಾಡ್ಕೊಂಡು ಬರ್ತಾನೆ. ಅಂದ್ರೆ ತಂತ್ರವನ್ನು ಯಾವ ರೀತಿಯಾಗಿ ಇರ್ತಕ್ಕಂಥ 7 ಆಟಗಾರರಲ್ಲಿ ಇದರಲ್ಲಿ ಯಾರನ್ನ ಮುಟ್ಟಬೇಕು, ಯಾವ ತಂತ್ರವನ್ನ ಉಪಯೋಗಿಸುವುದರ ಮುಖಾಂತರ ಚಾಣಾಕ್ಷತೆಯನ್ನ ಹೊಂದುವುದರ ಮುಖಾಂತರ ಇವರನ್ನ ಮುಟ್ಟಿ ತನ್ನ ತಂಡಕ್ಕೆ ಅಂಕವನ್ನ ತೆಗೆದುಕೊಡಬೇಕು. ಅದೇ ರೀತಿಯಾಗಿ ತಾನು ಸಹ ಅವರಿಗೆ ಸಿಗದ ಹಾಗೆ ವಾಪಸ್ಸು ತನ್ನ ಅಂಕಣಕ್ಕೆ ಹೋಗ್ಬೇಕನ್ನೋ ತಂತ್ರವನ್ನ ಹಿಡಿತಾನೆ. ಅಂದ್ರೆ ಆಡುವಂತ ಸಂದರ್ಭದಲ್ಲಿ ಯಾರು ಆಕ್ರಮಣಕಾರಿ ಆಟಗಾರ. ಅದೇ ರೀತಿಯಾಗಿ ಆಕ್ರಮಣಕಾರಿ ಆಟಗಾರ ಹೂಡುವಂತ ತಂತ್ರವನ್ನ ಅಲ್ಲಿರ್ತಕ್ಕಂಥ ರಕ್ಷಣಾತ್ಮಕ ಆಟಗಾರ ಅಂದ್ರೆ 7 ತಂಡದಿರ್ತ ಅಂಕಣದಿರ್ತಕ್ಕಂಥ 7 ಆಟಗಾರರು ಅವನು ಹಾಕಿರುವಂತ ತಂತ್ರವನ್ನ ಉಪಯೋಗಿಸಿಕೊಂಡು ಆ ತಂತ್ರಕ್ಕೆ ಪ್ರತಿಯಾಗಿ ಇನ್ನೊಂದು ತಂತ್ರವನ್ನ ಉಪಯೋಗಿಸುವುದರ ಮುಖಾಂತರ ಅಥವಾ ಹೂಡುವುದರ ಮುಖಾಂತರ ಅವನನ್ನ ಅಲ್ಲೇ ತನ್ನ ಅಂಕಣದಲ್ಲೇ ಕಟ್ಟಾಕುವುದು ಅಥವಾ ಹಿಡಿಯುವಂತ ತಂತ್ರವನ್ನ ಎಳೆಯುವಂತಹ ಸಾಮರ್ಥ್ಯವನ್ನ ಇಲ್ಲಿ ಹೊಂದಿರಬೇಕು. ಅಂದ್ರೆ ನಾನು ಏನು ತಂತ್ರವನ್ನ ಹೂಡ್ತೀನೋ ಅದಕ್ಕೆ ಪ್ರತಿಯಾಗಿ ಎದುರಾಳಿಯ ಆಟಗಾರರು ಸಹ ಇನ್ನೊಂದು ತಂತ್ರವನ್ನ ಹೂಡುವುದರ ಮುಖಾಂತರ ಅವರನ್ನ ಕಟ್ಟಿ ಹಾಕುವುದು ಅಥವಾ ಹಿಡಿಯುವುದು. ಅದೇ ರೀತಿಯಾಗಿ ಅವರು ಹೂಡಿದ ನಾನು ಹೋಗಿದ್ದ ಸಂದರ್ಭದಲ್ಲಿ ಅವ್ರಿಗೇನು ಅದೇನು ರೈಡರ್ಗಳು ಆಂಟಿ ರೈಡರ್ಗಳು ಇತ್ತ ಅಂದ್ರೆ ರಕ್ಷಣಾತ್ಮಕ ಆಟಗಾರ ಇರ್ತಾರೆ, ಅವರು ಸಹ ಒಂದು ಪ್ರತ್ಯೇಕವಾದ ಇಂಥ ರೈಡರ್ ಬಂದ್ರೆ ಇವರನ್ನ ಈ ರೀತಿಯಾಗಿ ಹಿಡಿಬೇಕು ಅನ್ನುವಂಥ ತಂತ್ರವನ್ನ ಹೂಡಿರ್ತಾರೆ. ಅವರು ಹೂಡಿದಂಥ ಸಂದರ್ಭದಲ್ಲಿ ಅಂಕಣಕ್ಕೆ ಇಳಿದಂಥ ಸಂದರ್ಭದಲ್ಲಿ ಅವರು ಆಡುವಂಥ ಸಂದರ್ಭದಲ್ಲಿ ಇರ್ತಕ್ಕಂಥ ಚಲನ ಬಲವನ್ನ ನೋಡಿ ಯಾರು ಆಕ್ರಮಣಕಾರಿ ಆಟಗಾರ ಇವರು ನನ್ನನ್ನ ಈ ರೀತಿಯಾಗಿ ಹಿಡಿಯುವುದಕ್ಕೆ ತಂತ್ರವನ್ನ ಹೆಣೆದಿದ್ದಾರೆ, ಆ ತಂತ್ರಕ್ಕೆ ಪ್ರತಿಯಾಗಿ ನಾನು ಇನ್ನೊಂದು ತಂತ್ರವನ್ನ ಹೆಣೆಯುವುದರ ಮುಖಾಂತರ ಪ್ರತಿತಂತ್ರವನ್ನ ಹೆಣೆಯುವುದರ ಮುಖಾಂತರ ಅವರನ್ನ ಮುಟ್ಟಿ ಅವರ ಕೈಗೆ ಸಿಗದ ಹಾಗೆ ತನ್ನ ಅಂಕಣಕ್ಕೆ ವಾಪಸ್ ಬರುವಂತ ಸಾಮರ್ಥ್ಯವನ್ನ ಯೋಚನೆ ಮುಖಾಂತರ ಮಾಡುವುದರ ಮುಖಾಂತರ ಅಳವಡಿಸಿಕೊಂಡು ವಾಪಸ್ ಬರುವಂತ ತಂತ್ರವನ್ನ ಯಾರು ಆಕ್ರಮಣಕಾರಿ ಆಟಗಾರ ಮಾಡ್ತಾನೆ. ಅದೇ ರೀತಿಯಾಗಿ ರಕ್ಷಣಾತ್ಮಕ ಆಟಗಾರರು ಸಹ ಅದೇ ರೀತಿಯ ತಂತ್ರವನ್ನ ಇಲ್ಲಿ ಅಳವಡಿಸಿಕೊಂಡು ತಮ್ಮ ಸಾಮರ್ಥ್ಯವನ್ನು ತೋರಿಸುವ ಮುಖಾಂತರ ಇಲ್ಲಿ ಕಬಡ್ಡಿ ಆಟವನ್ನ ಆಟ ಆಡ್ತಾರೆ. ಅದೇ ರೀತಿಯಾಗಿ ನಾಲ್ಕನೇದು ನಾಯಕತ್ವ ಗುಣ ಹೊಂದಿರಬೇಕಾಗುತ್ತೆ. ಇಲ್ಲಿ ಕಬಡ್ಡಿ ಆಟದಲ್ಲಿ ಒಬ್ಬ ನಾಯಕನನ್ನು ಇದ್ದೇ ಇರ್ತಾನೆ, ಹೌದ್ ತಾನೆ? ಆದ್ರೆ ಇಲ್ಲಿ ಇರ್ತಕ್ಕಂಥ ಎಲ್ಲ ಆಟಗಾರರು ಅಂದ್ರೆ 7 ಆಟಗಾರರು ಸಹ ಇಲ್ಲಿ ಎಲ್ಲ 7 ಆಟಗಾರರು ಸಹ ಇಲ್ಲಿ ನಾಯಕರಾಗಿರ್ತಾರೆ. ಇಲ್ಲಿ ಹೆಸರಿಗೆ ಮಾತ್ರ ಒಂದು ತಂಡಕ್ಕೆ ನಾಯಕ ಅಂತ ಇದ್ದೇ ಇರ್ತಾನೆ, ಆದ್ರೆ ಎಲ್ಲಾ ತಂತ್ರವನ್ನ ಅಥವಾ ಎಲ್ಲಾ ಕೌಶಲ್ಯಗಳನ್ನ ಅಥವಾ ಇರ್ತಕ್ಕಂಥ ತಂಡದಲ್ಲಿ ಇರ್ತಕ್ಕಂಥ ಎಲ್ಲಾ ಆಟಗಾರರನ್ನ ಸಹ ಅವನು ಸರಿಸಮಾನವಾಗಿ ಕರ್ಕೊಂಡು ಹೋಗ್ತಾನೆ. ಯಾವ ರೀತಿಯಾಗಿ ಗೊಂದಲಕ್ಕೆ ಒಳಗಾಗದ ಹಾಗೆ ಅಥವಾ ಯಾರ ಜೊತೆಗೂ ತನ್ನ ಸಹ ಆಟಗಾರರು ಸಹ ಜೊತೆಗೆ ಅಂದ್ರೆ ಹೊಂದಾಣಿಕೆ ಮನೋಭಾವವನ್ನ ಮೂಡಿಸುವ ಹಾಗೆ, ಜಗಳ ಆಡದ ರೀತಿಯಾಗಿ, ಅದೇ ರೀತಿಯಾಗಿ ಎದುರಾಳಿ ಆಟಗಾರರ ಮೇಲೆ ಜಗಳ ಆಡದ ರೀತಿಯಾಗಿ ಒಬ್ಬ ನಾಯಕ ಇದ್ದನ್ನು ಅವರನ್ನ ಸಮಾಧಾನ ಪಡಿಸುವ ಮುಖಾಂತರ ಅವರನ್ನ ಅವನೇನ್ ಮಾಡ್ತಾನೆ, ಅವನ ತನ್ನ ಸಹ ಆಟಗಾರನ ತನ್ನ ಹಿಡಿತಲ್ಲಿ ಇಟ್ಕೊಂಡಿರ್ತಾನೆ. ಆದ್ರೆ ಆಟವಾಡುವಂತಹ ಸಂದರ್ಭದಲ್ಲಿ ನಾಯಕನಿಗೆ ಏನು ಸಹ ಆಟಗಾರರು ಸಹ ಪ್ರತಿ ಒಬ್ಬರು ಸಹ ಇಲ್ಲಿ ನಾಯಕರಾಗಿ ಪ್ರಮುಖ ಪಾತ್ರವನ್ನು ವಹಿಸ್ತಾರೆ. ಯಾಕಪ್ಪ ಅಂತಂದ್ರೆ ಒಬ್ಬ ನಾಯಕ ಇದ್ದಂದ್ರೆ ಅವನಿಗೆಲ್ಲ ಒಂದು ಇಂಥ ಆಟಗಾರ ಬಂದಾಗ ಇಂಥ ಸಂದರ್ಭದಲ್ಲಿ ಇವರನ್ನು ಈ ರೀತಿಯಾಗಿ ಮುಟ್ಟಬೇಕು ಅಥವಾ ಹಿಡಿಬೇಕು ಅನ್ನೋದಕ್ಕೆ ನಾಯಕನಿಗೆ ಒಬ್ಬ ಆಟಗಾರರ ಬಗ್ಗೆ ಬರುತ್ತೆ. ಆದ್ರೆ ಎಲ್ಲ ಆಟಗಾರರು ಸಹ ಆಡುವಂಥ ಸಂದರ್ಭದಲ್ಲಿ ಒಬ್ಬೊಬ್ಬ ಆಟಗಾರರಿಗೂ ಸಹ ತನ್ನದೇ ಆದಂತಹ ನಾಯಕತ್ವವನ್ನು ಇರ್ತಾರೆ. ಈ ರೀತಿಯಾಗಿ ಇವರನ್ನು ಹಿಡಿದ್ರೆ ಈ ರೀತಿಯಾಗಿ ನಮಗೆ ಅಂಕಗಳು ಬರುತ್ತೆ ಅಥವಾ ಔಟ್ ಆಗ್ತಾರೆ ಅಥವಾ ಮುಟ್ಟಿದ್ರೆ ಔಟ್ ಆಗ್ತಾರೆ ಅನ್ನೋ ಬಗ್ಗೆ ಪ್ರತಿಯೊಬ್ಬರಿಗೂ ಸಹ ಒಂದು ಗುಣ ಹೊಂದಿರುತ್ತೆ. ಅಲ್ಲಿ ಏನಾಗುತ್ತಂದ್ರೆ ಒಬ್ಬ ಒಂದು ತಂತ್ರವನ್ನ ಉಪಯೋಗಿಸಿದ ಸಂದರ್ಭದಲ್ಲಿ ಅದು ಫೇಲ್ ಆಗುತ್ತೆ. ಅಂತ ಸಮಯದಲ್ಲಿ ಇನ್ನೊಬ್ಬ ಆಟಗಾರ ಸಹ ಪ್ರತಿ ತಂತ್ರವನ್ನ ಅಂದ್ರೆ ನೆಕ್ಸ್ಟ್ ಇನ್ನೊಂದ್ಸರಿ ಬಂದಾಗ ಅಥವಾ ಇನ್ನೊಂದು ತಂತ್ರವನ್ನ ಇನ್ನೊಬ್ಬ ಸಹ ಆಟಗಾರ ಮಾಡ್ತಾನೆ. ಅಲ್ಲಿ ಏನಂದ್ರೆ ಒಬ್ಬನೇ ಆಟಗಾರ ಇಲ್ಲಿ ತಂತ್ರವನ್ನ ಎಣೆಯೋದಕ್ಕೆ ಆಗುದಿಲ್ಲ, ಅಲ್ಲಿರ್ತಕ್ಕಂಥ ಎಲ್ಲಾ 7 ಆಟಗಾರ ಸಹ ತಂತ್ರವನ್ನ ಎಣೆಯುತ್ತಾರೆ. ಹಾಗಾಗಿ ಇಲ್ಲಿ ನಾಯಕತ್ವದ ಕೊರತೆ ಇರುವುದಿಲ್ಲ. ಅಂದ್ರೆ ಎಲ್ಲರೂ ಸಹ ಇಲ್ಲಿ ಉತ್ತಮ ಆಟಗಾರರಾಗಿರುವ ಕಾರಣ ಅಲ್ಲಿ ತಮ್ಮ ತಮ್ಮ ಅಂದ್ರೆ ಸಮಯಕ್ಕೆ ಅನುಗುಣವಾಗಿ ತಾವು ಹೇಳುವುದರ ಮುಖಾಂತರ ಅಂದ್ರೆ ಅಲ್ಲಿ ಈ ರೀತಿಯಾಗಿ ಮಾಡಿದ್ರೆ ಇವನು ಔಟ್ ಆಗ್ತಾನೆ, ಆವಾಗ ಏನಾಗುತ್ತೆ ಅಲ್ಲಿ ಅವನು ನಾಯಕ ಆಗಿರ್ತಾನೆ, ಅಂದ್ರೆ ನಾಯಕತ್ವ ಗುಣವನ್ನ ಹೊಂದಿರ್ತಾನೆ. ಅಂದ್ರೆ ಅವನ ಮಾತನ್ನ ಎಲ್ಲರೂ ಫಾಲೋ ಮಾಡ್ತಾ ಇರ್ತಾನೆ. ಅವನು ಒಬ್ಬ ಹೇಳಿದ ಅಂದ್ರೆ ಎಲ್ಲರೂ ಫಾಲೋ ಮಾಡ್ತಿರ್ತಾನೆ. ಈ ರೀತಿಯಾಗಿ ತಪ್ಪ ನೋಡಪ್ಪ, ಹಿಂದಿನ ರೆಡೆಯಲ್ಲಿ ರೈಡ್ ಮಾಡುವಂತ ಸಂದರ್ಭದಲ್ಲಿ ಅಥವಾ ಹಿಡಿಯುವಂತ ಸಂದರ್ಭದಲ್ಲಿ ಈ ರೀತಿ ತಪ್ಪಾಯ್ತು, ಈ ರೀತಿ ಮತ್ತೆ ಈ ಇನ್ನೊಂದು ಬಾರಿ ಬಂದಾಗ ಈ ರೀತಿ ತಪ್ಪು ಆಗದ ಹಾಗೆ ಈ ರೀತಿ ಮಾಡಿದ್ರೆ ನಮಗೆ ಅಂಕ ಬರುತ್ತೆ ಅನ್ನೋ ಒಬ್ಬನ ಯಾರೋ ಒಬ್ಬ ಹೇಳ್ತಾನೆ. ಅದಕ್ಕೆ ಏನ್ ಮಾಡ್ತಾರೆ, ಎಲ್ಲರೂ ಸಹ ಆಟಗಾರರು ಸಹ ಒಪ್ಪಿಗೆಯನ್ನು ಸೂಚಿಸ್ತಾರೆ, ಹೌದು ತಾನೆ? ಅದೇ ರೀತಿಯಾಗಿ ಇಲ್ಲಿರ್ತಕ್ಕಂಥ ಎಲ್ಲಾ 7 ಆಟಗಾರರು ಸಹ ಇಲ್ಲಿ ನಾಯಕತ್ವ ಗುಣವನ್ನ ಹೊಂದಿರುತ್ತಾರೆ. ಅಲ್ಲಿ ಏನಾಗ್ತದೆ, ಉತ್ತಮ ಒಂದು ತಂಡದಲ್ಲಿ ಉತ್ತಮ ಏನಿರುತ್ತಂದ್ರೆ ಸಂಯೋಜನೆಯಾಗಿ, ಅಂದ್ರೆ ಒಗ್ಗೂಡಿಕೊಂಡು ಆಟ ಆಡುವಂತ ಸಂದರ್ಭದಲ್ಲಿ ಇಲ್ಲಿ ಯಾರೂ ಸಹ ಏನಾಗುತ್ತೆ, ಎಲ್ಲರೂ ಸಹ ತಾನು ಮೇಲು ಕೀಳು ಅಂದ್ರೆ ನಾನು ಉತ್ತಮ ಆಟಗಾರ, ನನ್ನ ಮಾತೇ ಕೇಳಬೇಕು ಅನ್ನುವಂತಹ ಮನೋಭಾವನೆಯನ್ನ ಹೊಂದಿದ್ರೂ ಸಹ ಇಲ್ಲಿ ಆಡುವಂತ ಸಂದರ್ಭದಲ್ಲಿ ಅವನು ಫೇಲ್ ಆಗಿರ್ತಾನೆ. ಹಾಗಾಗಿ ಇನ್ನುಳಿದಂತಹ ಸಹ ಆಟಗಾರ ಹೇಳಿದಂತಹ ಸಂದರ್ಭದಲ್ಲಿ ಸಹ ಅವನು ಆ ನಾಯಕತ್ವವನ್ನು ಅದನ್ನು ಒಪ್ಪಿಕೊಂಡು ಅವನು ಆಟ ಆಡಬೇಕಾಗುತ್ತೆ. ಹಾಗಾಗಿ ಇಲ್ಲಿ ಒಬ್ಬನ ಮೇಲೆ ಡಿಪೆಂಡ್ ಆಗಿರೋದಿಲ್ಲ, ಇರ್ತಕ್ಕಂಥ 7 ಆಟಗಾರರ ಮೇಲೆ ಇಲ್ಲಿ ಇದು ಕಬಡ್ಡಿ ಆಟ ಡಿಪೆಂಡ್ ಆಗಿರ್ತಾ. ಹಾಗಾಗಿ ಇಲ್ಲಿ ಎಲ್ಲರೂ ಸಹ ನಾಯಕತ್ವವನ್ನ ಹೊಂದಿರುತ್ತಾರೆ. ಅಂದ್ರೆ ಎಲ್ಲರೂ ಹೇಳಿದಂಗೆ ಸಹ ಕೇಳ್ಕೊಂಡು, ಸಹ ಆಟಗಾರ ಹೇಳಿದಂಗೆ ಸಹ ಕೇಳ್ಕೊಂಡು ಹೊಂದಾಣಿಕೆಯಿಂದ ಆಟ ಆಡ್ತಾರೆ. ಈ ಹೊಂದಾಣಿಕೆಯ ಮನೋಭಾವವೇ ಮುಂದೆ ನಮ್ಮಲ್ಲಿ ನಾಯಕತ್ವ ಗುಣವನ್ನ ಹೊಂದುವುದರ ಮುಖಾಂತರ ಯಾವುದಾದ್ರೂ ಒಂದು ಡಿಸಿಷನ್ ತಗೊಂತೀವಿ ಅಂತಂದ್ರೆ, ಅಥವಾ ಏನಾರ ಒಂದು ಏನಾದ್ರು ಮಾಡ್ತೀವಿ ಅಂತ ಕೆಲಸವನ್ನು ಮಾಡ್ತೀವಿ ಅಂತಂದ್ರೆ, ಅವಾಗ ನಮಗೆ ಅದನ್ನ ಅಳವಡಿಸಿಕೊಳ್ಳಲು ಅಥವಾ ಗುಣವನ್ನು ಬೆಳೆಸುವಂತಹ ಸಂದರ್ಭವನ್ನ ನಾವಿಲ್ಲಿ ಕಾಣಬಹುದಾಗಿದೆ. ಅಂದ್ರೆ ಕಬಡ್ಡಿ ಆಟ ಆಡುವ ಸಂದರ್ಭದಲ್ಲಿ ಇಲ್ಲಿರ್ತಕ್ಕಂಥ ಎಲ್ಲ ಆಟಗಾರರು ನಾಯಕತ್ವ ಗುಣ ಹೊಂದಿರ್ತಕ್ಕಂತಹ ಸಂದರ್ಭದಲ್ಲಿ ಅದನ್ನ ಅಳವಡಿಸಿಕೊಂಡು, ಯಾಕಂದ್ರೆ ಅನುಭವದ ಆಧಾರದ ಮೇಲೆ ನಾವಿಲ್ಲಿ ಮುಂದಿನ ಕ್ರಿಯೆಗಳ ಅಥವಾ ಮುಂದಿನ ನಮ್ಮ ಜೀವನದಲ್ಲಿ ಸಹ ಅದನ್ನೇ ಅಳವಡಿಸಿಕೊಂಡು ನಾವು ಉತ್ತಮ ನಾಯಕತ್ವದ ನಾಯಕನಾಗಿ ಹೊರಹೊಮ್ತೀವಿ. ಅಂದ್ರೆ ಸಮಾಜಿಕರಾಗಿರ್ಬೋದು ಅಥವಾ ನಮ್ಮ ಮನೆತನಕರಾಗಿರ್ಬೋದು, ನಮ್ಮ ಸ್ನೇಹಿತರಿಗಾರಾಗಿರ್ಬೋದು, ಯಾರಿಗಾರಾಗಿರ್ಲಿ ನಾವು ಉತ್ತಮ ನಾಯಕನಾಗಿ ಹೊರಹೊಮ್ತೀವಿ. ಅದೇ ರೀತಿಯಾಗಿ ಕಷ್ಟ ಸಹಿಷ್ಣುತೆ ಹೊಂದಿರಬೇಕು. ಇನ್ನೊಂದು ಗುಣಲಕ್ಷಣಪ್ಪ ಅಂತಂದ್ರೆ ಕಷ್ಟ ಸಹಿಷ್ಣುತೆ. ಒಬ್ಬ ಕಬಡ್ಡಿ ಆಟಗಾರಪ್ಪ ಅಂತಂದ್ರೆ, ಆಟಗಾರ ಆಗಿರ್ಬೇಕಪ್ಪ ಅಂದ್ರೆ ಉತ್ತಮವಾದಂತಹ ಆಟಗಾರ ಆಗ್ಬೇಕು ಅಂದ್ರೆ ಅವನು ಕಷ್ಟ ಪಡ್ಲೇಬೇಕು. ಕಷ್ಟಪಟ್ಟಾಗ ಮಾತ್ರ ನಾವು ಅದರಿಂದ ನಾವು ಫಲ ಸಿಗುತ್ತೆ. ಹಾಗಾಗಿ ಇಲ್ಲಿ ಒಬ್ಬ ಆಟಗಾರ, ಕಬಡ್ಡಿ ಆಟಗಾರ ಉತ್ತಮ ಆಟಗಾರ ಆಗ್ಬೇಕು ಅಂದ್ರೆ ಬಹಳ ಕಷ್ಟವನ್ನ ಪಡಬೇಕಾಗತ್ತೆ. ಅದೇ ರೀತಿಯಲ್ಲಿ ಇರ್ತಕ್ಕಂಥ ಎಲ್ಲಾ ಸಮಸ್ಯೆಗಳನ್ನ ಅವನು ಎದುರಿಸ್ಕೊಂಡು ಎಲ್ಲವನ್ನು ತುಳಿದ್ಬಿಟ್ಟು ಮೇಲ್ ಬರಬೇಕಂದ್ರೆ, ಅವನ ಸಹಿಷ್ಣುತೆ ಮೇಲ್ ಬರಬೇಕು ಅಂದ್ರೆ ಅವನೆಲ್ಲವನ್ನು ಹೊಟ್ಟೆ ಒಳಗೆ ಹಾಕೊಂಡು ಉತ್ತಮ ಕ್ರೀಡಾಪಟುವಾಗಬೇಕಂದ್ರೆ ಅವನು ಕಷ್ಟ ಇರ್ತಕ್ಕಂಥ ಕಷ್ಟ ಮಾತುಗಳನ್ನ ಅವನ್ನೆಲ್ಲವನ್ನು ಸಹಿಷ್ಣುತ ಮನೋಭಾವದಿಂದ ಸ್ವೀಕರಿಸಿ ಉತ್ತಮ ಕ್ರೀಡಾಪಟುವಾಗಿ ಹೊರಹೊಮ್ತಾನೆ. ಅಂದ್ರೆ ಕಷ್ಟಪಟ್ಟು ಆಟವನ್ನ ಕಲಿಯುವುದರ ಮುಖಾಂತರ, ತನ್ನ ಸಾಮರ್ಥ್ಯವನ್ನ ಪ್ರದರ್ಶನ ಮಾಡುವುದರ ಮುಖಾಂತರ ತನ್ನ ತಂಡ ಅಥವಾ ತನ್ನ ರಾಜ್ಯಕ್ಕೆ ಅಥವಾ ದೇಶಕ್ಕೆ ಉತ್ತಮವಾದ ಕ್ರೀಡಾಪಟುವಾಗಿ ಹೊರಹೊಮ್ತಾನೆ. ಅದೇ ರೀತಿಯಾಗಿ ಕಷ್ಟ ಸಹಿಷ್ಣುತೆ ಅಂತಂದ್ರೆ ಇನ್ನೊಂದು ರೀತಿಯಲ್ಲಿ ಹೇಳೋದಾದ್ರೆ, ಇನ್ನು 20 + 20 ನಿಮಿಷ ಒಂದು ಆಟವನ್ನ ಆಟ ಆಡ್ತಾರೆ, ಕಬಡ್ಡಿ ಆಟವನ್ನ. ಅದೇ ರೀತಿಯಾಗಿ 20 ನಿಮಿಷ ಪ್ಲಸ್ 20 ಅಲ್ಲಿಗೆ 40 ನಿಮಿಷ ಆಗುತ್ತೆ. ಆ 40 ನಿಮಿಷವನ್ನು ಸಹ ತನ್ನ ಅಂಕಣದಲ್ಲೇ ಉಳಿಯುವ ಹಾಗೆ ಆಡಬೇಕು. ಅಂದ್ರೆ ಕಷ್ಟಪಟ್ಟು ಔಟ್ ಆಗದ ರೀತಿಯಲ್ಲಿ ತನ್ನ ಅಂಕಕ್ಕೆ ಅಥವಾ ತನ್ನ ತಂಡಕ್ಕೆ ಅಂಕವನ್ನ ದೊರಕಿಸುವ ಹಾಗೆ ಇರ್ತಕ್ಕಂಥ ಎಲ್ಲವನ್ನ ಫೇಸ್ ಮಾಡ, ಅಂದ್ರೆ ಆಟವನ್ನು ಆಡುವಂತ ಸಂದರ್ಭದಲ್ಲಿ ಇರ್ತಕ್ಕಂಥ ಎದುರಾಳಿ ಆಟಗಾರರಿಂದ ಬರ್ತಕ್ಕಂಥ ಒತ್ತಡ ಅಥವಾ ತನ್ನ ಸಹ ಆಟಗಾರರಿಂದ ಬರ್ತಕ್ಕಂಥ ಒತ್ತಡ ಅವೆಲ್ಲವನ್ನು ಸಹಿಷ್ಣುತೆ ಮನೋಭಾವದಿಂದ ಸ್ವೀಕರಿಸಿ ಸಹಿಸಿಕೊಳ್ಳುವುದರ ಮುಖಾಂತರ 40 ನಿಮಿಷಗಳ ಕಾಲ ಅಂಕಣದಲ್ಲಿ ಉಳಿಯುವ ಹಾಗೆ ಇರ್ತಕ್ಕಂಥ ಕಷ್ಟದ ರೀತಿಯಲ್ಲಿ ಅಂಕವನ್ನು ದೊರಕಿಸಿಕೊಳ್ಳುವುದರ ಮುಖಾಂತರ ತನ್ನ ತಂಡವನ್ನು ಜಯಿಸುವುದರ ಮುಖಾಂತರ ಏನೇ ಆಟ ಎದುರಾಳಿ ಆಟಗಾರರು ಏನೇ ಕಷ್ಟವನ್ನ ಅಥವಾ ತನ್ನ ಸಹ ಆಟಗಾರರು ಏನೇ ಕಷ್ಟವನ್ನ ನೀಡಿದರೂ ಅವನ್ನೆಲ್ಲ ಸಹಿಸಿಕೊಂಡು ಮುಖಾಂತರ ಆಡುವಂತ ಆಟಗಾರ ಇಲ್ಲಿ ಇರಬೇಕಾಗತ್ತೆ. ಅಂದ್ರೆ ಕಷ್ಟ ಮತ್ತು ಸಹಿಷ್ಣುತೆಯನ್ನ ಹೊಂದುವುದರ ಮುಖಾಂತರ ಇಲ್ಲಿ ಉತ್ತಮವಾದ ಆಟಗಾರನಾಗಲು ಬೇಕಾಗುತ್ತೆ. ಅಂದ್ರೆ ಕಬಡ್ಡಿ ಆಟಗಾರರಲ್ಲಿ ಕಷ್ಟ ಇರ್ತಕ್ಕಂಥ ಕಷ್ಟ ಆಗಿರ್ಬೋದು, ಅದು ಸಹಿಷ್ಣುತೆಯನ್ನ ಒಳಗೊಂಡು ಅವು ಆಡಬೇಕು ಅಂತಂದ್ರೆ ಇವೆಲ್ಲವನ್ನ ಸಹಿಸಿಕೊಳ್ಳುವ ಮುಖಾಂತರ ಉತ್ತಮವಾಗಿ ಆಟಗಾರನ ಆಗ್ಬೇಕಾಗುತ್ತೆ. ಅದೇ ರೀತಿಯಾಗಿ ಇನ್ನೊಂದಂದ್ರೆ ಚಪಲತೆ ಮತ್ತು ಮೈಮಣಿತ ಹೊಂದಿರಬೇಕು. ಆರನೇದು, ಇದು ಎಲ್ಲ ಆಟಗಳಲ್ಲಿ ಬರ್ತಕ್ಕಂತಹದ್ದು ಚಪಲತೆ ಮತ್ತು ಮೈಮಣಿತ. ಅಂದ್ರೆ ನಾವು ಎಷ್ಟು ಅಂದ್ರೆ ಸ್ಪರ್ಧಾತ್ಮಕ ರೀತಿಯಲ್ಲಿ ಆಡೋದ್ರ ಮುಖಾಂತರ ನಾವು ಇಲ್ಲಿ ಆಡಬೇಕಾಗತ್ತೆ. ನಮ್ಮ ಮೈ ಕೈಯನ್ನ ದಣಿಯುವುದರ ಮುಖಾಂತರ, ಇಲ್ಲಿ ಮೈ ಮುರಿಯುವುದರ ಮುಖಾಂತರ ಆಟ ಆಡಿದಾಗ ಮಾತ್ರ ನಾವಿಲ್ಲಿ ಉತ್ತಮ ಕ್ರೀಡಾಪಟುವಾಗಕ್ಕೆ ಆಗುತ್ತೆ. ನಾವು ಉತ್ತಮ ಕ್ರೀಡಾಪಟು ಆಗ್ಬೇಕಂದ್ರೆ ನಮ್ಮಲ್ಲಿರ್ತಕ್ಕಂಥ ಮೈಮಣಿತ ಅಂದ್ರೆ ಮೈಯನ್ನ ಯಾವುದಕ್ಕೂ ನಾವಿಲ್ಲಿ ಒಳಗಾಗದೆ ಜಗ್ಗದ ರೀತಿಯಲ್ಲಿ ಇಲ್ಲಿ ನಾವು ಆಟ ಆಡ್ಬೇಕಾಗತ್ತೆ. ನಮ್ಮ ಇರ್ತಕ್ಕಂಥ ಮೈ ದಣಿವನ್ನ ಸುರಿಸುವುದರ ಮುಖಾಂತರ ನಾವಿಲ್ಲಿ ಆಟವನ್ನ ಕಲಿತಾಗ ಮಾತ್ರ ನಾವು ಉತ್ತಮ ಆಟಗಾರ ಆಗ್ತೀವಿ. ಅದೇ ರೀತಿಯಾಗಿ ಚಪಲತೆಯಿಂದ ಇಡೀ ಅಂಕಣವನ್ನು ತುಂಬ ಆಟ ಆಡೋದ್ರ ಮುಖಾಂತರ, ಓಡಾಡೋದ್ರ ಮುಖಾಂತರ ಯಾವ ದಣಿವನ್ನು ಸಹ ಇಲ್ಲಿ ಹೊಂದದ ಹಾಗೆ ಇರುವಂತಹದ್ನ ನಾವಿಲ್ಲಿ ಕಾಣಬಹುದಾಗಿದೆ. ಅದೇ ರೀತಿಯಾಗಿ ಸಮಯ ಪ್ರಜ್ಞೆ ಹಾಗೂ ಜಾಗೃತ ಮನಸ್ಸನ್ನ ಹೊಂದಿರಬೇಕಾಗುತ್ತೆ. ಇದರಲ್ಲಿ ಅತಿ ಅತಿ ಮುಖ್ಯವಾದಂತಹ ಅಂಶ ಅಂತಂದ್ರೆ ಸಮಯ ಪ್ರಜ್ಞೆ ಮತ್ತು ಜಾಗೃತ ಮನಸ್ಸನ್ನ ಹೊಂದಿರಬೇಕಾಗುತ್ತೆ. ಸಮಯ ಪ್ರಜ್ಞೆ ಮತ್ತು ಜಾಗೃತ ಮನಸ್ಸನ್ನ ಹೊಂದಿರಬೇಕು. ಇದು ಕಬಡ್ಡಿ ಆಟದಲ್ಲಿ ಅತಿ ಅತಿ ಮುಖ್ಯವಾದಂತಹ ಲಕ್ಷಣ ಮತ್ತು ಗುಣ ಅಂತಂದ್ರೆ ತಪ್ಪ ಹೇಳಿದ್ರೆ ತಪ್ಪಾಗಲ್ಲ, ಸಮಯ ಪ್ರಜ್ಞೆ. ಸಮಯಕ್ಕೆ ಅನುಗುಣವಾಗಿ ಇಲ್ಲಿ ನಾವು ಆಟವನ್ನು ಆಡಬೇಕಾಗುತ್ತೆ. ಅದೇ ರೀತಿಯಾಗಿ ಜಾಗೃತ ಮನಸ್ಸಿನಿಂದ ನಾವು ಇಲ್ಲಿ ಆಟವನ್ನ ಆಡಬೇಕಾಗುತ್ತೆ. ಏನು ನಾವಿಲ್ಲಿ ಇವೆಲ್ಲ ಮೇಲೆಲ್ಲ ದೈಹಿಕ ಸಾಮರ್ಥ್ಯ, ಚಾಕಚಕ್ಯತೆ, ತಂತ್ರಕ್ರಿಯೆ, ಪ್ರತಿತಂತ್ರ, ನಾಯಕತ್ವ ಗುಣ, ಕಷ್ಟ ಸಹಿಷ್ಣುತೆ, ಅದೇ ರೀತಿಯಾಗಿ ಚಪಲತೆ ಮತ್ತು ಮೈಮಡಿತ, ಏನೇನೆಲ್ಲ ಮೈ ಮೇಲಿಂದ ಮೇಲೆ ಹೇಳ್ಕೆ ಬಂದ್ವು ಅವೆಲ್ಲವನ್ನ ಒಳಗೊಂಡ ಹಾಗೆ ನಾವಿಲ್ಲಿ ಅಷ್ಟನ್ನು ನಾವು ಇದರಲ್ಲಿ ಕಾಣಬೇಕಾಗತ್ತೆ. ಸಮಯಕ್ಕೆ ತಕ್ಕ ಹಾಗೆ ಇರ್ತಕ್ಕಂಥ ಕೌಶಲ್ಯಗಳನ್ನ ಉಪಯೋಗಿಸೋದ್ರ ಮುಖಾಂತರ ಆ ಸಮಯದಲ್ಲಿ ಏನು ಬೇಕೋ ಅದನ್ನ ನಾವು ಮಾಡಿದಾಗ ಮಾತ್ರ ನಮ್ಮ ಪ್ರಜ್ಞೆಯನ್ನ ಆ ತಕ್ಷಣ, ಅಂದ್ರೆ ಆಡುವಂಥ ಸಂದರ್ಭದಲ್ಲಿ ಆ ತತ್ಕ್ಷಣಕ್ಕೆ, ಅಂದ್ರೆ ಆ ಸಂದರ್ಭದಲ್ಲಿ ಏನು ಉಳಿಯುತ್ತೋ ಆ ಸಮಯವನ್ನ ಉಪಯೋಗಿಸುವ ಮುಖಾಂತರ ಅಲ್ಲಿರ್ತಕ್ಕಂಥ ನಮ್ಮ ಪ್ರಜ್ಞೆಯನ್ನ ಅಥವಾ ತೋರಿಸೋದ್ರ ಮುಖಾಂತರ ನಾವಿಲ್ಲಿ ಆಟ ಆಡಬೇಕಾಗತ್ತೆ. ಅದಕ್ಕೆ ಅಲ್ಲದೆ ಜಾಗೃತ ಮನಸ್ಸಿನಿಂದ ಸಹ ನಾವು ಕೂಡುವುದರ ಮುಖಾಂತರ, ಅಂದ್ರೆ ಜಾಗೃತ ಅಂದ್ರೆ ಏನ್ ಹೇಳ್ರಿ, ಬಹಳ ಕೇರ್ಫುಲ್ ಆಗಿ ಇದ್ರ ಮುಖಾಂತರ ನಾವಿಲ್ಲಿ ಆಟವನ್ನ ಆಡಬೇಕಾಗತ್ತೆ. ಇವೆರಡು ಅತಿ ಮುಖ್ಯವಾದಂದ್ರೆ ಕಬಡ್ಡಿ ಆಟದ ಗುಣಲಕ್ಷಣ ಅಂದ್ರೆ ಸಮಯ ಪ್ರಜ್ಞೆ ಮತ್ತು ಜಾಗೃತ ಮನಸ್ಸು. ಈ ಆ ಸಮಯಕ್ಕೆ ತಕ್ಕ ಅನುಗುಣವಾಗಿ ಕಬಡ್ಡಿ ಆಟವನ್ನು ಆಡಬೇಕು. ಅದೇ ರೀತಿಯಾಗಿ ಜಾಗೃತ ಮನಸ್ಸಿಂದ ಕೇರ್ಫುಲ್ ಆಗಿ, ಅಂದ್ರೆ ಯಾವುದೇ ಇಂಜುರಿ ಆಗದ ರೀತಿಯಲ್ಲಿ, ತನ್ನ ಸಹ ಆಟಗಾರರಿಗೆ ಯಾವುದೇ ರೀತಿಯಲ್ಲಿ ತೊಂದರೆ ಆಗದ ಹಾಗೆ ಮತ್ತು ಎದುರಾಳಿ ಅಂಕಣಕ್ಕೆ ತಮ್ಮ ಅಂಕಗಳನ್ನು ನೀಡದ ಹಾಗೆ ಬಹಳ ಜಾಗೃತೆಯಿಂದ ಕೇರ್ಫುಲ್ ಆಗಿ ನಾವು ಇಲ್ಲಿ ಕಬಡ್ಡಿ ಆಟವನ್ನ ಆಡಬೇಕಾಗತ್ತೆ. ಇದು ಈ ಸಮಯ ಪ್ರಜ್ಞೆ ಮತ್ತು ಜಾಗೃತ ಮನಸ್ಸಿನಿಂದ ಒಳಗೊಂಡಾಗ ಮಾತ್ರ ಉತ್ತಮ ಕ್ರೀಡಾಪಟುವಾಗಲು ಸಾಕಾಗುತ್ತೆ. ಇವಿಷ್ಟು ಕಬಡ್ಡಿ ಆಟದಲ್ಲಿ ಬರ್ತಕ್ಕಂಥ ಗುಣಲಕ್ಷಣಗಳು. ಎಲ್ಲಾ ಗುಣಲಕ್ಷಣಗಳನ್ನ ನಾವು ಉಪಯೋಗಿಸಿಕೊಂಡಾಗ ಮಾತ್ರ ಉತ್ತಮ ಕಬಡ್ಡಿ ಆಟಗಾರ ಮತ್ತು ಉತ್ತಮ ಕ್ರೀಡಾಪಟುವಾಗಲು ಅನುಕೂಲ ಆಗುತ್ತೆ. ಅದು ಇರ್ತಕ್ಕಂಥ ಕೌಶಲ್ಯಗಳನ್ನು ಉಪಯೋಗಿಸಿ, ಇವ ಕೌಶಲ್ಯ ಉಪಯೋಗಿಸಿದಾಗ ಇವೆಲ್ಲವೂ ಸಹ ಬರ್ತವೆ, ಅಂದ್ರೆ ಮುಖ್ಯವಾಗಿರ್ತವೆ ಈ ಗುಣಲಕ್ಷಣ. ಇವೆಲ್ಲವನ್ನ ಒಳಗೊಂಡಾಗ ಮಾತ್ರ ನಾವು ಉತ್ತಮವಾದ ಆಟಗಾರರಾಗಿ ಕಬಡ್ಡಿ ಆಟದಿಂದ ಹೊರಹೊಮ್ಮಲು ಅನುಕೂಲ ಆಗುತ್ತೆ. ಇದು ಕಬಡ್ಡಿ ಆಟದಲ್ಲಿ ಬರ್ತಕ್ಕಂಥ ಗುಣಲಕ್ಷಣಗಳು. ಮುಂದಿನ ತರಗತಿಯಲ್ಲಿ ನಿಮಗೆ ಕಬಡ್ಡಿ ಆಟದ ನಿಯಮಗಳ ಬಗ್ಗೆ ತಿಳಿಸ್ಕೊಡ್ತೀನಿ.